ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಬಂದಿದೆ ಮ್ಯಾಕ್ಸ್ವೆಲ್ ಅವರಿಂದ ಅಂತ ಹೇಳಬೇಕು. ಸ್ಟೇಟ್ಮೆಂಟ್ ಜೊತೆಗೆ ಮತ್ತೆ ಪ್ರಾಕ್ಟೀಸಲ್ಲಿ ಬೆಂಕಿಯಾಗಿ ಆರಂಭಿಸಿದ್ದಾರೆ ಮ್ಯಾಕ್ಸ್ವೆಲ್ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ದಾರೆ ಮ್ಯಾಕ್ಸ್ವೆಲ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇನ್ನೇನು RCB ಮತ್ತು CSK ಪಂದ್ಯ ನೋಡೋಕ್ಕೆ ಒಂದೇ ದಿವಸ ಬಾಕಿ ಅಂತ ಹೇಳ್ಬೇಕು. ನಾಳೆ ಕಳೀತು ಅಂತಾರೆ, ನಾಡ್ದು RCB CSK ಮೈ ರೋಮಾಂಚನ ಆಗುವಂಥ ಮ್ಯಾಚ್ ನಡೆಯುತ್ತೆ ಅಂತ ಹೇಳ್ಬೇಕು. ಯಾರೆಲ್ಲ ಈ ಮ್ಯಾಚ್ ನೋಡಿಗೆ ಕಾಯ್ತಿದ್ದಾರೆ ಇಲ್ವಾ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. RCB ತಂಡ CSK ವಿರುದ್ಧ 18ರಿಂದ ಗೆಲ್ಲಬೇಕು ಅಥವಾ 18ವರೆಗೆ ಚೇಸ್ ಮಾಡಿ ಬಿಸಾಕಬೇಕು ಅಂತ ಹೇಳ್ಬೇಕು. ಆಗ ಪ್ಲೇ ಆಫ್ಗೆ ಒಂದು ಹಾದಿ ಹೋಗುತ್ತೆ RCB ತಂಡ ಅಂತ ಹೇಳ್ಬೇಕು. ಯಾರು RCB ತಂಡ 18 ಅಥವಾ 18ವರೆಗೆ ಚೇಸ್ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಒಟ್ಟು ಗೆಲ್ತಾರೆ, ಆ ರೀತಿ ಚೇಸ್ ಮಾಡೋಕ್ಕಾಗಲಿಲ್ಲ, 18ವರೆಗೆ ಚೇಸ್ ಮಾಡೋಕ್ಕಾಗಲಿಲ್ಲ, 18ರಿಂದ ಗೆಲ್ಲಕ್ಕಾಗಲಿಲ್ಲ ಅಂತ ಅನ್ನೋದಾಯ್ತು ಅಂತ ಅಂದರೆ RCB ತಂಡ SRH ಅವರು 2ಕ್ಕೆ 2 ಪಂದ್ಯ ಸೋಲ್ಬೇಕು. ಆಗ RCB ತಂಡಕ್ಕೆ ಒಂದು ಅವಕಾಶ ಅಂತ ಹೇಳ್ಬೇಕು. ಇವತ್ತು ಕೂಡ SRH ಅವ್ರ ಮ್ಯಾಚ್ ಇದೆ. ಇವತ್ತು SRH ಸೋಲಿ ಅಂತ ಬಯಸೋಣ ಗುರು. ಈ ಮ್ಯಾಕ್ಸ್ವೆಲ್ ಅವರು ಏನು ಹೇಳ್ರಪ್ಪ ಅಂತಾರೆ, ನಾನು ಈ ವರ್ಷ ಅಷ್ಟೊಂದು ಫಾರ್ಮಲ್ಲಿ ಇಲ್ಲ ಅಂತ ಹೇಳಬೇಕು, ಬ್ಯಾಟಿಂದ ರನ್ನೇ ಬತ್ತಿಲ್ಲ ಅಂತ ಹೇಳಬೇಕು ನಾನು. ಆದರೆ ಈಗ CSK ಮೇಲೆ ಖಂಡಿತವಾಗ್ಲೂ ಆಡೇ ಆಡ್ತೀನಿ, ಒಳ್ಳೆ ಫಾರ್ಮ್ಗೆ ಬರೋಕ್ಕೆ ಪ್ರಯತ್ನ ಪಟ್ಟೆ ಪಡ್ತೀನಿ. ಅದಕ್ಕೆ ಪ್ರಾಕ್ಟೀಸಲ್ಲೂ ಕೂಡ ತಯಾರಿ ಮಾಡ್ತಾಯಿದ್ದೀನಿ. ನಾನು ಒಳ್ಳೆ ಫಾರ್ಮ್ಗೆ ಬಂದೇ ಬರ್ತೀನಿ. ಈ ಸಲ ಬತ್ತು ನಾನು ಬಾಲ್ ನೋಡ್ಕೊಂಡು ನೀಟಾಗಿ ಸ್ವಲ್ಪ ಹೊತ್ತು ನಿಂತು ಆಡೇ ಆಡ್ತೀನಿ, ಬೇರೆ ಗೇಮ್ ಪ್ಲಾನಲ್ಲಿ ಬರ್ತೀನಿ ಅಂತ ಗ್ಲೆನ್ ಮ್ಯಾಕ್ಸ್ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಅದೇ ರೀತಿ ಅವರು ಪ್ರಾಕ್ಟೀಸಲ್ಲೂ ಕೂಡ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೇಕು. ಅಂದರೆ ಅವರು ಒಂದು 10-15 ಬಾಲ್ ನೋಡ್ಕೋತಾರೆ, ಈಗಲೂ ಕೂಡ ಪ್ರಾಕ್ಟೀಸ್ ಅದೇ ರೀತಿ ಆಡ್ತಾರೆ. ಒಂದು 10-15 ಬಾಲ್ ನೋಡ್ಕೊಂಡು ಆಮೇಲೆ ಬೀಸಾಕಿ ಶುರು ಹಚ್ಕೊಂಡಿದ್ದಾರೆ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ಬೇಕು. ಅವರು ಅದೇ ರೀತಿ ಆಡಬೇಕು ಗುರು. ಇನ್ಮೇಲೆ ಗ್ಲೆನ್ ಮ್ಯಾಕ್ಸ್ ಅವರು ಸುಮ್ಮನೆ ಅಡ್ಡದಿಡ್ಡಿ ಬೀಸೋದೆಲ್ಲ ಬಂದಿದ್ದ ತಕ್ಕನಾಗೆ ಬಂದಾಗಿ ಬೀಸಿ ಔಟ್ ಆಗ್ತಿದ್ದಾರೆ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ಬೇಕು ಗುರು. ಗ್ಲೆನ್ ಮ್ಯಾಕ್ಸ್ವೆಲ್ ಬ್ಯಾಡ ಅನ್ನೋ ಇದ್ದಾರೆ ಅಂತ ಹೇಳ್ಬೇಕು. ಅವ್ರು will Jacks ಬದಲಾಗಿ ಗ್ಲೆನ್ ಮ್ಯಾಕ್ಸ್ವೆಲ್ ಬಿಟ್ಟರೆ ಯಾರು ಇಲ್ವೇ ಇಲ್ಲ ಫಾರಿನ್ ಪ್ಲೇಯರ್ ಅಂತ ಹೇಳ್ಬೇಕು. ಪ್ರಾಕ್ಟೀಸ್ಗಳು ಕೂಡ 48 ನೋಡ್ತಾರೆ ಅಂತ ಹೇಳ್ಬೇಕು. 24 ಬಾಲ್ 48 ನೋಡಿದೆ ಔಟ್ ಅಂತ ಹೇಳ್ಬೇಕು. ಈ ರೀತಿ ಇನ್ನಿಂಗ್ಸ್ ಬಂತು ಅಂದರೆ ತುಂಬಾ ಖುಷಿ ಆಗುತ್ತೆ. ಮಿಡ್ಲ್ ಅವರ್ಸಲ್ಲಿ ಸ್ವಲ್ಪ RCB ತಂಡ ಬೆಟರ್ ಆಗಿ ಚೇತರಿಸ್ಕೊಳ್ಳುತ್ತೆ ಅಂತ ಹೇಳ್ತಾನೆ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. RCB ತಂಡ CSK ವಿರುದ್ಧ ಗೆಲ್ತಾರ ಇಲ್ವಾ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ನೋಡೋಣ ಯಾರು ಕಮೆಂಟ್ಸ್ ಕಮೆಂಟ್ ಮಾಡ್ತೀರಾ ಅಂತ ಗುರು. ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon, tata, bye bye ಗುರು.